ಹಾಯ್ ಗೈಸ್, ಎಲ್ಲರಿಗೂ ಕೂಡ welcome back ಅಂತ ಹೇಳ್ಬೋದು. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 12 ಶುರುವಾಗಿ 8ನೇ ವಾರ ಈಗ ಮುಕ್ತಾಯ ಹಂತಕ್ಕೆ ಬಂದಿದೆ ಅಂತ ಹೇಳ್ಬೋದು. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇವತ್ತು ವಾರದ ಕತೆ ನಮ್ಮ ಪ್ರೀತಿಯ ಕಿಚ್ಚ ಸುದೀಪನ ಜೊತೆ ಅನ್ನುವಂಥ ಎಪಿಸೋಡ್ ಇದೆ ಅಂತ ಹೇಳ್ಬೋದು. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ಒಂದು ಎಪಿಸೋಡ್ ಇವತ್ತು ಶೂಟ್ ಆಗಬೇಕಾಗಿತ್ತು. ಆದರೆ ಬಂದಿರುವಂಥ ಮಾಹಿತಿ ಪ್ರಕಾರ ನಿನ್ನೆ ಶುಕ್ರವಾರ ನೈಟೇ ಎಲ್ಲವನ್ನು ಕೂಡ ನಮ್ಮ ಕಿಚ್ಚ ಸುದೀಪ್ ಅವರು ಏನೋ ಒಂದು ಕೆಲಸ ಇರುವಂಥ ಕಾರಣ ನಿನ್ನೆ ಆ ಒಂದು ಶೂಟಿಂಗ್ನ, ಅಂದರೆ ಈ ವಾರದ ಶನಿವಾರದ ಎಪಿಸೋಡ್ ಆಗಿರ್ಬೋದು, ರವಿವಾರದ ಎಪಿಸೋಡ್ ಆಗಿರ್ಬೋದು, ಎರಡು ಎಪಿಸೋಡ್ಗಳ ಶೂಟಿಂಗನ್ನು ನಿನ್ನೆ ಶುಕ್ರವಾರದ ಸಾಯಂಕಾಲದ ಹೊತ್ತಿನಿಂದ ರಾತ್ರಿ ನೈಟ್ ತನಕ ಮುಗಿಸಿಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಹಾಗಾದರೆ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಬಂದಿರಬಹುದು ಅನ್ನುವಂಥ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಿನ್ನೆ ಅಷ್ಟೇ ಒಂದು ಶನಿವಾರದ ಎಪಿಸೋಡ್ ಶೂಟಿಂಗ್ ಆಗಿರೋದ್ರಿಂದ ಇನ್ನೂ ಯಾರಿಗೂ ಕಿಚ್ಚನ ಚಪ್ಪಾಳೆ ಬಂದಿದೆ ಅನ್ನುವಂಥ ಮಾಹಿತಿ ಕನ್ಫರ್ಮ್ ಆಗಿ ಸಿಕ್ಕಿಲ್ಲ. ಆದರೆ ಈ ವಾರದ ನನ್ನ ಪ್ರಕಾರ ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಹೋಗ್ಬೋದು ಅನ್ನೋಂಥ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ವಾರದಲ್ಲಿ ಒಂದು ರೀತಿಯಾಗಿ ಸಖತ್ತಾಗಿ ಆಟವನ್ನು ಆಡಿದಂಥ 2ರಿಂದ 3 ಜನ ಸ್ಪರ್ಧಿಗಳು ಇದ್ದಾರೆ ಅಂತ ಹೇಳ್ಬೋದು. ಅದರಲ್ಲಿ ಕೂಡ ಎಸ್ಪೆಷಲಿ ಇಬ್ಬರು ಜನ ಕಂಟೆಸ್ಟೆಂಟ್ಗಳು ಈ ವಾರದಲ್ಲಿ ಒಂದು ರೀತಿಯಾಗಿ ಕಿಚ್ಚನ ಚಪ್ಪಾಳೆ ಬರುವ ರೀತಿಯಾಗಿ ಆಟವನ್ನು ಆಡ್ಕೊಂಡು ಬಂದಿದ್ದಾರೆ. ಅದು ಬೇರೆ ಯಾರು ಅಲ್ಲ, ಒಂದು ಧ್ರುವಂತ್ ಹಾಗೆ ಎರಡನೇದಾಗಿ KavyaShaiva ಅಂತ ಹೇಳ್ಬೋದು. ಧ್ರುವಂತ್ ಅವ್ರದ್ದು ಒಂದು ರೀತಿಯಾಗಿ ಪರ್ಸ್ಪೆಕ್ಟಿವಲ್ಲಿ ಆಟವನ್ನು ಆಡ್ಕೊಂಡು ಬಂದರು. ಒಂದು ರೀತಿಯಾಗಿ ಟಾಸ್ಕ್ಗಳಲ್ಲಿ ಕೂಡ ತುಂಬಾ ಚೆನ್ನಾಗಿ ಉತ್ತಮ ಟಾಸ್ಕ್ಗಳನ್ನು ಕೂಡ ಆಡಿದರು. ತಮಗೆ ಪರವಾಗಿ ತಾವೇ ಸ್ಟ್ಯಾಂಡನ್ನು ಕೂಡ ತೆಗೆದುಕೊಂಡರು, ಅದನ್ನು ಪ್ರೂವ್ ಮಾಡಿ ತೋರಿಸಿದರು. ಅದರ ಜೊತೆಗೆ ಈ ವಾರದವರ ಪರ್ಸನಾಲಿಟಿ ಮಾತ್ರ ಸಖತ್ತಾಗಿ ಮೂಡಿ ಬಂತು ಅಂತ ಹೇಳ್ಬೋದು. ಅದರ ಜೊತೆಗೆ ನಮ್ಮ ಗಿಲ್ಲಿ ಹತ್ರ ಆಗಿರ್ಬೋದು, ರಕ್ಷಿತ್ ಹತ್ರ ಅವರು ಯಾರು ಕೂಡ ಮಾತನಾಡ್ತಿರಲಿಲ್ಲ. ಅವು ಎಲ್ಲ ಗೇಮ್ನ ಕಾನ್ಸೆಪ್ಟನ್ನು ಅರ್ಥ ಮಾಡಿಕೊಂಡು ಅವ್ರ ಜೊತೆಗೂ ಕೂಡ ಈ ವಾರ ಕಾಮಿಡಿಯಿಂದ ಇದ್ದಿದ್ದು ಒಂದು ರೀತಿಯಾಗಿ ಹೊಸ ಫ್ರೆಂಡ್ಸ್ ಗ್ರೂಪನ್ನು ಹುಡುಕಿಕೊಂಡಿದ್ದು. ಯಾಕಂದರೆ ಅವರು ಯಾವಾಗಲೂ ಅಶ್ವಿನಿ, ಅದರ ಜೊತೆಗೆ ಜಾನ್ವಿ, ಇವರ ರಿಷಾ ಹತ್ರನೇ ಇರ್ತಾ ಇದ್ರು. ಬೇರೆಯವ್ರ ಹತ್ರ ಏನು ಕೂಡ ಮಾತನಾಡ್ತಾ ಇರಲಿಲ್ಲ. ಈ ವಾರದಲ್ಲಿ ಎಲ್ಲವನ್ನು ಕೂಡ ಅರ್ಥ ಮಾಡಿಕೊಂಡಂಥ ನಮ್ಮ ಧ್ರುವಂತ್ ಅವರು ಬೇರೆಯವ್ರ ಹತ್ರ ಇಡೀ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳ ಹತ್ರ ಮಾತನಾಡಲಿಕ್ಕೆ ಎಲ್ಲವನ್ನು ಕೂಡ ಶುರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಈ ವಾರದ ಅವರ ಬೆಳವಣಿಗೆಯನ್ನು ನೋಡಿ ನನ್ನ ಪ್ರಕಾರ ಈ ವಾರದಲ್ಲಿ ಕಿಚ್ಚನ ಚಪ್ಪಾಳೆ ಬಂದರೆ ನಮ್ಮ ಧ್ರುವಂತ್ ಅವರಿಗೆ ಬರಬೇಕು ಅಂತ ಅನಿಸ್ತಾ ಇದೆ ಅಂತ ಹೇಳ್ಬೋದು. ಇದು ನನ್ನ ಪ್ರಕಾರ ಈ ವಾರದ ಕಿಚ್ಚನ ಚಪ್ಪಾಳೆ ಅಂತ ಹೇಳ್ಬೋದು. ಅಫಿಷಿಯಲ್ ಆಗಿ ಕನ್ಫರ್ಮೇಷನ್ ಬಂದ ಮೇಲೆ ನೋಡೋಣ ಈ ವಾರದ ಅಫಿಷಿಯಲ್ ಆಗಿ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಕ್ಕಿದೆ ಅನ್ನುವಂಥ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ವಿಡಿಯೋ ಮಾಡಿ ಹಾಕ್ತೇನೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.